ನಮ್ ಬಾಜು ಮನಿ ಹುಡುಗಗ್ರಿ ಎಲ್ಲಾ ಚಟ ಇದ್ದುರಿ. ಬೀಡಿ ಸೇದೋದು, ಸಿಗರೇಟ್ ಸೇದೋದು, ಗುಟ್ಕಾ ತಿನ್ನೋದು, ದಾರು ಕುಡಿಯೋದು ಎಲ್ಲಾ ಚಟ ಇದ್ದುರಿ. ಯಾರ ಮಮ್ಮಿ ಹೇಳದ್ರಂತ, ಯೋಗ ಕ್ಲಾಸಿಗೆ ಕರಾಟಿ ಕ್ಲಾಸಿಗೆ ಎತ್ ಹಚ್ಚವ, ಎಲ್ಲಾ ಚಟ ಬಿಡ್ತಾರ, ಲಕ್ಷ ಎಲ್ಲಾ ಆ ಕ್ಲಾಸ್ಗಳ ಮ್ಯಾಗೆ ಹೋತದ ಅಂದ್ರತ್ರಿ. ಈಗ ಅವ ಕಾಲಿಲೆ ಬೀಡಿ ಸೇತಾನ್ರಿ. ಖರೇನೆ. ನಾವು ಮದ್ವಿ ಆದ ಹೆಣ್ಮಕ್ಳಿಲ್ರಿ, ಡೇಟ್ಗೆಲ್ಲ ಹೋಗಲ್ರಿ. ಆದ್ರ ಡೇಟ್ ಫಿಕ್ಸ್ ಮಾಡಿ ಕಿರಾಣ ಅಂಗಡಿ ಸಂತಿ, ಕಾಯಿಪಲ್ಯ ಸಂತಿಗೆ ಹೋತೇವ್ರಿ.
ಅವು ಅಕ್ಕೋರ.
ಹಾಂ, ಹೇಳಿ ಸಿಸ್ಟರ್.
ಸಕ್ರಿ ಅದೇನ್ರಿ ನಿಮ್ಮ ಮನ್ಯಾಗ ಜರ?
ಅಯ್ಯೋ, ಸಕ್ಕರೆನಾ ಖಾಲಿ ಆಗೈತ್ರಿ.
ಏವಾ ಎಂತ ಕೇವ ನೀ, ಒಂದು ಸಕ್ರೆ ಇಲ್ಲ, ಒಂದು ಶೇಂಗಾ ಇರಲ್ಲ, ಏನು ಸಂಸಾರ ಮಾಡ್ಕೊಂತಿತ್ತಿದೆ ನೀನ? ಮತ್ತು ಬಾಜುದಕ್ಕೆ ತೊಗೊಂಡ್ರಿಕ್ಕಿ ಭಾರಿ ದರಿದ್ರಿದಿ ಬಿಡು, ಹಾ ಕಡಿ. ಈ ಅತ್ತಿದ್ಯಾರಿಗೆ ನಾಲ್ಕು ನಂಬರ್ ಅನ್ನೋದು ಭಾಳ ಇಷ್ಟ ಕಾಣಿಸ್ತದ್ರಿ. ಒಂದು ನಾಲ್ಕು ರೊಟ್ಟಿ ಬಡಿ, ಒಂದು ನಾಲ್ಕು ಭಾಂಡೆ ತಿಕ್ಕು, ಒಂದು ನಾಲ್ಕು ಚಪಾತಿ ಮಾಡು, ನಾಲ್ಕು ಥರ ಒಣಗಿ ಮಾಡು, ಹಾಂ ನಾಲ್ಕು ಮಂದಿ ನಮ್ಮ ಗೆಳತಿಯರು ಬಂದಾರ, ನಾಲ್ಕು ಕಪ್ ಚಾ ಮಾಡು, ಐದ್ರ ಮಣ್ಣಾಗಿಳ್ಳಿ ನಾಲ್ಕು ನಂಬರ.
ಏನಾ ಏನು ಒಡೋಡ ಹಚ್ಚಿದಿ ಸಂಧ್ಯಾಗ ನಿಂತು?
ಏನೂ ಇಲ್ರಿ ಅತ್ತಿ, ಒಂದು ನಾಲ್ಕು ಕಿಟಕಿ ಒರೆಸ್ಕೊಳಕತ್ತೀನಿ ರೀ.
ಗಂಡು ಹೆಣ್ಣಿನ ಜಾತಕದ ಜೊತೆಗೆ ಅತ್ತೆ ಸೊಸೆ ಜಾತಕನು ಬಹಳ ಚೆನ್ನಾಗ್ ಕೂಡ್ ಬರ್ಬೇಕು. ಅದೇ ಆ ಮನೆ ಭವಿಷ್ಯಕ್ಕೆ ಭಾರಿ ಒಳ್ಳೇದು ಅಲ್ವಾ?
ನಮ್ಮ ಯಜಮಾನ್ರಿಗೊಂದು ಪ್ರಾಬ್ಲಮ್ ಇದೆ. ಸಂಬಳ ಬಂದಿದ ತಕ್ಷಣ ಜಗಳ ಮಾಡ್ತಾರೆ, ನಾನು ಎಲ್ಲಿ ಇಸ್ಕೊಂಡ್ಬಿಡ್ತೀನೋ ಅಂತ. ನನಗೆ ಗೊತ್ತಿಲ್ಲ ಹೆಂಗೆ ತಕ್ಕೊಬೇಕು ಅಂತ. ನೋಡಿ, ನಿಮ್ಮ ಯಜಮಾನ್ರು ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದ್ರೆ ಕಿವಿಗೆ ಕೊಬ್ಬರಿ ಎಣ್ಣೆ ಹಾಕಿ ಕಸ ಎಲ್ಲ ತೆಗೆದ್ಬಿಡಿ, ಆಮೇಲೆ ಕೇಳ್ತಾರೆ. ನಿಮಗೆ ಗೊತ್ತಾ, ಕನ್ನಡ, ತಮಿಳ್, ತೆಲುಗು ಇಂಡಸ್ಟ್ರಿನಲ್ಲಿ ನಾನು ದೊಡ್ಡ ಹೀರೋಯಿನ್ ಆಗ್ತಿದ್ದೆ. ಆದ್ರೆ ಏನ್ ಮಾಡೋದು, ಡೈರೆಕ್ಟರ್ಗೆ ದೇವ್ರ ಕಣ್ಣೆ ಕೊಟ್ಟಿಲ್ವೇ? ಇಷ್ಟೊತ್ತಿಗೆ ದೊಡ್ಡ ದೊಡ್ಡ ಹೀರೋಗಳ ಜೊತೆ ನಾನು ಆಕ್ಟಿಂಗ್ ಮಾಡ್ತಿದ್ದೆ. ಹ್ಮ್ ಮಿಸ್ ಆಗಿ ಮ್ಯಾರೇಜ್ ಆಗೋಯ್ತು.